ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ನಮೋ ನಮಸ್ತೆ ಜಗದೇಕನಾಥೇ, ನಮೋ ನಮಃ ಶ್ರೀ ತ್ರಿಪುರಾಭಿಧಾನೆ, ನಮೋ ನಮೋ ಭಂಡಮಹಾಸುರಘ್ನೇ, ನಮೋಸ್ತು ಕಾಮೇಶ್ವರಿ ವಾಮಕೇಶಿ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀ ಲಲಿತಾ ಅಷ್ಟೋತ್ತರ ಶತನಾಮಾವಳಿಯಲ್ಲಿನ ಅಮ್ಮನವರ ಐವತ್ತೇಳನೆಯ ಶ್ರೀನಾಮ ಹಾನಿ ವೃದ್ಧಿ ಗುಣಾಧಿಕ್ಯ ರಹಿತಾಯೈ ನಮೋ ನಮಃ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ಶ್ರೀಲಲಿತೆಯ ಐವತ್ತೆಂಟನೆಯ ಶ್ರೀನಾಮ ಮಹಾಪದ್ಮಾಟವೀ ಮಧ್ಯ ನಿವಾಸಾಯೈ ನಮೋ ನಮಃ. ಶ್ರೀಮಾತೆಯು ನೆಲೆಸಿರುವಂತಹ ಚಿಂತಾಮಣಿ ಗೃಹದ ಸುತ್ತಲೂ ಒಂದು ಅದ್ಭುತವಾದ ವಿಸ್ತಾರವಾದ ಮಹಾಪದ್ಮವಿದೆ. ಅಂತಹ ಕಮಲಾರಣ್ಯದ ಮಧ್ಯದಲ್ಲಿ ನೆಲೆಸಿರುವಂತಹ ಶ್ರೀಮಾತೆಗೆ ನಮಸ್ಕಾರ ನಮಸ್ಕಾರ ಅಂತಿದ್ದಾರೆ. ಇದು ಲೀಲಾರ್ಥ. ಈ ನಾಮಕ್ಕೆ ಯೋಗಪರವಾದ ಅರ್ಥವನ್ನು ಹೇಳಿದ್ದಾರೆ. ನಮ್ಮ ಶಿರಸ್ಸಿನಲ್ಲಿರಬಹುದಾದಂಥ ಸಹಸ್ರಾರ ಪದ್ಮವೇ ಮಹಾಪದ್ಮಾಟವಿ ಅಂತ. ಈ ಸಾವಿರಾರು ದಳಗಳಿಂದ ಕೂಡಿದ ಆ ಮಹಾಪದ್ಮದಲ್ಲಿ ಚೈತನ್ಯ ಸ್ವರೂಪದಿಂದ ಜಗನ್ಮಾತೆ ನೆಲೆಸಿದ್ದಾಳೆ. ಆದ್ದರಿಂದ ಮಹಾಪದ್ಮಾಟವಿ ಮಧ್ಯ ನಿವಾಸಾಯೈ ನಮೋ ನಮಃ. ಅಂದರೆ ಸಹಸ್ರಾರದ ಮಧ್ಯದಲ್ಲಿ ಇರಬಹುದಾದಂಥ ಚೈತನ್ಯ ಸ್ವರೂಪಳು ಅಂತ. ಇನ್ನು ಈ ನಾಮಕ್ಕೆ ವೇದಾಂತಪರವಾದ ಮತ್ತೊಂದು ವಿಶೇಷ ಅರ್ಥವಿದೆ. ಪದ್ಮ ಅಂತಂದ್ರೆ ವಿಕಾಸವಾಗುವುದು ಅಂತ ಅರ್ಥ. ಯಾವುದು ವಿಕಾಸವಾಗುವುದು ಅಂತಂದ್ರೆ ಜ್ಞಾನ ವಿಕಾಸವಾಗತ್ತೆ. ತಿಳಿದಷ್ಟು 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 ಹೆಚ್ಚು ಹೆಚ್ಚು ಆಗ್ತಾ ಹೋಗುತ್ತೆ ಅಂತ. ಹೀಗಾಗಿ ಮಹಾಪದ್ಮಾಟವಿ ಮಧ್ಯ ನಿವಾಸ ಯೈ ನಮೋ ನಮಃ ಅಂತಂದ್ರೆ ಸಂಪೂರ್ಣವಾಗಿ ವಿಕಸನವಾದ ಪರಿಪೂರ್ಣವಾದ ಬ್ರಹ್ಮಜ್ಞಾನದ ಮಧ್ಯದಲ್ಲಿ ಇರುವವಳು ಅಂತ. ಅಂದರೆ ಜಗನ್ಮಾತೆ ಬ್ರಹ್ಮಜ್ಞಾನಿಗಳಲ್ಲಿ ಇರುತ್ತಾಳೆ ಅಂತ ಹೇಳಿ ಈ ನಾಮ ನಮಗೆ ಹೇಳ್ತಾ ಇದೆ. ಶ್ರೀಲಲಿತೆಯ ಐವತ್ತೊಂಬತ್ತನೆಯ ಶ್ರೀನಾಮ ಜಾಗ್ರತ್ ಸ್ವಪ್ನ ಸುಷುಪ್ತೀನಾಂ ಸಾಕ್ಷಿಭೂತ್ಯೈ ನಮೋ ನಮಃ. ಎಚ್ಚರ, ಕನಸು ಹಾಗೂ ಗಾಢ ನಿದ್ರೆಯಲ್ಲಿ ಸಾಕ್ಷೀಭೂತಳಾದ ಚೈತನ್ಯ ಸ್ವರೂಪಳಿಗೆ ನಮಸ್ಕಾರ ನಮಸ್ಕಾರ ಅಂತ. ಆತ್ಮೀಯರೇ, ಈ ನಾಮವು ಸಂಪೂರ್ಣವಾಗಿ ವೇದಾಂತದ ಪರವಾದ ಅರ್ಥವನ್ನೇ ಹೊಂದಿದೆ. ಹಾಗಾಗಿ ಇದನ್ನು ತಿಳ್ಕೊಳ್ಬೇಕಾದರೆ ಅತ್ಯಂತ ಏಕಾಗ್ರತೆ ಅಗತ್ಯವಾಗಿದೆ. ನೋಡಿ, ಎಚ್ಚರ, ಕನಸು, ಗಾಢನಿದ್ರೆ ಅನ್ನುವಂಥ ಮೂರು ಅವಸ್ಥೆಯಲ್ಲೇ ಮನುಷ್ಯನ ಸಂಪೂರ್ಣ ಜೀವನ ಇರುವಂಥದ್ದು.
ಈ ಮೂರರಲ್ಲೂ ಜಗನ್ಮಾತೆ ಸಾಕ್ಷಿ ಚೈತನ್ಯಳಾಗಿ ಇದ್ದಾಳೆ ಅಂತ. ಏನದು ಜಾಗೃತ ಅಂತಂದ್ರೆ? ಜಾಗೃತ ಅಂತಂದ್ರೆ ನಾವು ಎಚ್ಚರರಾಗಿರುವ ಸಂದರ್ಭ. ಈ ಹೊರಪ್ರಪಂಚದ ಎಲ್ಲ ವಸ್ತುಗಳ, ವ್ಯಕ್ತಿಗಳನ್ನ ನಾವು ಕಣ್ಣಿಂದ ನೋಡ್ತೇವೆ, ಶಬ್ದಗಳನ್ನು ಕಿವಿಯಿಂದ ಕೇಳ್ತೇವೆ, ಮೂಗಿನಿಂದ ಗಂಧವನ್ನು ಆಘ್ರಾಣಿಸ್ತೇವೆ, ನಾಲಿಗೆಯಿಂದ ರುಚಿಯನ್ನು ನೋಡ್ತೇವೆ, ಮಾತಾಡ್ತೇವೆ, ಹಾಗೆ ಚರ್ಮದಿಂದ ಮತ್ತೊಂದು ಶರೀರದ ಸ್ಪರ್ಶವನ್ನು ಹೊಂದ್ತೇವೆ. ಹೀಗೆ ಎಲ್ಲ ಭೋಗಗಳನ್ನು ಜ್ಞಾನೇಂದ್ರಿಯಗಳಿಂದ ಅನುಭವವನ್ನು ನೀಡುವ ಅವಸ್ಥೆ ಈ ಜಾಗೃತಾವಸ್ಥೆ. ಇನ್ನು ಎರಡನೆಯದು ಸ್ವಪ್ನಾವಸ್ಥೆ, ಕನಸು. ನಾವು ಹಾಸಿಗೆ ಮೇಲೆ ಮಲಗಿದಾಗ ನಿದ್ರೆಗೆ ಜಾರ್ತೇವೆ. ಆಗ ನಮ್ಮ ಮನಸ್ಸು ಈ ಜನ್ಮದಲ್ಲಿ ಹಾಗೆ ಹಿಂದಿನ ಜನ್ಮಗಳಲ್ಲಿ ನಮ್ಮ ಜೀವನದಲ್ಲಾದ ಅನೇಕ ಅನುಭವಗಳನ್ನು ಹೊತ್ತಿಕೊಂಡಿರುತ್ತೆ ಮತ್ತು ಅಸಂಗತವೂ ಆದ ಕೆಲವು ದೃಶ್ಯಗಳನ್ನು ಈ ಮನಸ್ಸು ಸೃಷ್ಟಿ ಮಾಡಿ ಆತ್ಮನ ಬೆಳಕಿನಲ್ಲಿ ದೃಶ್ಯಾವಳಿಗಳನ್ನು ನೋಡುತ್ತೆ. ಅದನ್ನು ಸ್ವಪ್ನ ಅಂತ ಹೇಳ್ತಾ ಇರುವಂಥದ್ದು. ಇನ್ನು ಮೂರನೆಯದ್ದು ಸುಷುಪ್ತಿ ಅಂತ. ಸುಷುಪ್ತಿ ಅಂದರೆ ಗಾಢ ನಿದ್ರೆ. ಅದಕ್ಕೆ ಕೆಲವು ವಿವರಣೆಗಳನ್ನು ಕೊಟ್ಟಿದ್ದಾರೆ. ಸುಪ್ತಂ ಸಮ್ಮದಾವಸ್ಥಾ ಅಂತ. ಮತ್ತೆ ಇನ್ನೊಂದು ವಿವರಣೆ ಅವಿವೇಕೋ ಮಾಯಾ ಸುಷುಪ್ತಂ. ಹೀಗೆ ವಿವರಣೆಯನ್ನು ಕೊಟ್ಟಿದ್ದಾರೆ. ಅಂದರೆ ನೋಡಿ, ಜಾಗೃತದಲ್ಲಿ ನಮಗೆ ಹೊರಪ್ರಪಂಚದ ಅರಿವು ಅಂದರೆ ತಿಳುವಳಿಕೆ ಸಂಪೂರ್ಣವಾಗಿರುತ್ತೆ. ನಾವೆಲ್ಲಿದ್ದೇವೆ, ಎಲ್ಲಿಗೆ ಹೋಗ್ತಾ ಇದ್ದೇವೆ, ಎಲ್ಲಿ ಬರ್ತಾ ಇದ್ದೇವೆ, ಹೀಗೆ ಪ್ರತಿಯೊಂದು ನಮಗೆ ಗೊತ್ತಾಗತ್ತೆ. ಅದನ್ನು ಜಾಗೃತಾವಸ್ಥೆ ಅಂತ ಹೇಳಿದ್ದು. ಇನ್ನು ಸ್ವಪ್ನಾವಸ್ಥೆ, ನಾವು ಜಾಗೃತರಾಗಿದ್ದಾಗ ಎಂದೋ ನೋಡಿದವಂಥ ಒಂದು ವಸ್ತುವನ್ನ, ವ್ಯಕ್ತಿಯನ್ನ, ಸ್ಥಳಗಳನ್ನ ಮನಸ್ಸು ದಾಖಲು ಮಾಡಿಕೊಂಡಿರುತ್ತೆ. ಮಲಗಿದಾಗ ಅದು ಮನಸ್ಸು ಸೃಷ್ಟಿ ಮಾಡಿ ನಮಗೆ ತೋರಿಸುತ್ತೆ. ಅದರದ್ದೇ ಆದ ರೀತಿಯಲ್ಲಿ, ಹುಚ್ಚು ರೀತಿಯಲ್ಲಿ ತೋರಿಸುತ್ತೆ, ಒಂದಕ್ಕೊಂದು ಸಂಬಂಧವಿಲ್ಲದೆ ತೋರಿಸುತ್ತೆ. ಅಂತೂ ಈ ಸ್ವಪ್ನ ಅನ್ನುವಂಥದ್ದು ಮನಸ್ಸಿನ ಕೂಸು ಅಂತ ಹೇಳ್ತಾರೆ. ಇನ್ನು ಈ ಜಾಗೃತಾವಸ್ಥೆಯಲ್ಲಿ ಹಾಗೆ ಸ್ವಪ್ನಾವಸ್ಥೆಯಲ್ಲಿ ಎರಡೂ ಸಂದರ್ಭದಲ್ಲಿ ನಮಗೆ ಆನಂದ ಸಿಗೋದಿಲ್ಲ. ಅಕಸ್ಮಾತ್ ಏನಾದರೂ ಸಿಕ್ಕಿದಂತೆ ಆದರೆ ಅದು ಕ್ಷಣಿಕವಾದ ಆನಂದ ಅಂತ, ಅದು ಶಾಶ್ವತವಾದ ಆನಂದ ಅಲ್ಲ. ಈ ಎರಡೂ ಅವಸ್ಥೆಗಳಲ್ಲಿ ದೃಶ್ಯ ಪ್ರಪಂಚವೇ ಸಮಾನವಾದ ಅನುಭವಕ್ಕೆ ಬರುತ್ತೆ ಅಂತ. ಮೂರನೆಯದಾದ್ದು ಸುಷುಪ್ತಾವಸ್ಥೆ. ಈ ಅವಸ್ಥೆ ಅಂದರೆ ಇದು ಗಾಢಾವಸ್ಥೆ, ಕೇವಲ ಆನಂದವೇ ಹೊರತು ಒಂದಿಷ್ಟು ದುಃಖದ ಲೇಷವೂ ಇರೋದಿಲ್ಲ ಅಂತ.
ಈ ಲೋಕದಲ್ಲಿ ಯಾರಿಗೂ ಸಹ ಗಾಢ ನಿದ್ರೆಯು ಅನುಭವದ ಮಾತಿನಿಂದ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಗಾಢ ನಿದ್ರೆಗೆ ಹೆಸರು ಸುಖಾನುಭವ ಅಂತ ಹೇಳ್ತಾರೆ. ಈ ಗಾಢ ನಿದ್ರೆಯಲ್ಲಿ ನಮ್ಮ ಇಂದ್ರಿಯಗಳಿಗೆ ಹೊರಪ್ರಪಂಚದ ಜಗತ್ತಿನ ಸಂಪರ್ಕವೇ ಇರೋದಿಲ್ಲ. ಈ ಸಂಪರ್ಕವಿಲ್ಲದ ಎಲ್ಲ ಇಂದ್ರಿಯಗಳು ಮನಸ್ಸಿನಲ್ಲಿ ವಿಲೀನವಾಗುತ್ತೆ. ತತ್ಸರ್ವಂ ಪರೇದೇವೇ ಮನಸ್ಸೇಕೀ ಭವತಿ ಅಂತ. ಹೇಗೆ ಸೂರ್ಯಾಸ್ತಮಾನವಾಗುತ್ತಿದ್ದಂತೆಯೇ ಆ ಸೂರ್ಯನ ಕಿರಣಗಳೆಲ್ಲ ಅವನಲ್ಲಿಯೇ ಹೇಗೆ ಲಯವಾಗುತ್ತೋ ಹಾಗೆಯೇ ಇಂದ್ರಿಯಗಳೆಲ್ಲ ಮನಸ್ಸೆಂಬ ಯಜಮಾನನಲ್ಲಿ ಲಯವಾಗುತ್ತೆ. ಇನ್ನು ಈ ಮನಸ್ಸೂ ಸಹ ಶೂನ್ಯವಾಗಿ ಯಾವುದೇ ವಿಧವಾದಂಥ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಇದರ ಅನುಭವವೇ ಇಲ್ಲದೆ ಜೀವನಲ್ಲಿ ಲಯವಾಗಿ ಬಿಡುತ್ತೆ. ಅನ್ಯತ್ರ ಆಯತನಂ ಅಲಬ್ಧ್ವಾ ಪ್ರಾಣಮೇವ ಉಪಶಶ್ರಯತೆ ಅಂತ ಹೇಳುತ್ತೆ ಛಾಂದೋಗ್ಯ ಉಪನಿಷತ್ತು. ಇಂತಹ ಜೀವಾತ್ಮನಲ್ಲಿ ಇಂದ್ರಿಯ, ಮನಸ್ಸು, ಬುದ್ಧಿಗಳು ಲಯವಾದ ಮೇಲೆ ಜೀವನಿಗೆ ಸಂಕಲ್ಪವೂ ಇರೋದಿಲ್ಲ, ವಿಕಲ್ಪವೂ ಇರೋದಿಲ್ಲ. ಹೀಗೆ ಯಾವುದೇ ವಿಕಾರವಿಲ್ಲದ ಸ್ಥಿತಿಯುಂಟಾಗತ್ತೆ, ಅದನ್ನೇ ಗಾಢ ನಿದ್ರೆ, ಸುಷುಪ್ತಾವಸ್ಥೆ ಅಂತ ಹೇಳ್ತಾ ಇರುವಂಥದ್ದು. ಹೀಗೆ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಮೂರರಲ್ಲೂ ವ್ಯಾಪಿಸಿರುವಂಥ ಪರಮಾತ್ಮನಲ್ಲಿ ತನ್ನ ನಿಜವಾದ ಸಸ್ವರೂಪದಲ್ಲಿ ಜೀವಾತ್ಮನು ಲಯವಾದಾಗ ಆ ಆನಂದ ಅವರ್ಣನೀಯ, ಅದು ಪರಿಪೂರ್ಣ ಆನಂದಧಾಮವಾಗಿರುತ್ತೆ. ಆದರೆ ನಾವು ಗಾಢ ನಿದ್ರೆಯಲ್ಲಿ ಅಜ್ಞಾನದಿಂದ ಕೂಡಿರುವ ಕಾರಣದಿಂದ ನಾವು ಜೀವಾತ್ಮ ಅನ್ನುವಂಥದ್ದು ಪರಮಾತ್ಮನಲ್ಲಿ ಲಯವಾಗಿರುತ್ತೆ ಅಂತ ತಿಳಿಯೋದಿಲ್ಲ. ಕಾರಣ ಅಜ್ಞಾನ ಒಂದೇ ಅಂತ. ಎದ್ದ ಮೇಲೆ ಹೇಳ್ತೀವಿ, ಗಾಢ ನಿದ್ರೆಯಿಂದ ಎದ್ದ ಮೇಲೆ ಅಪ್ಪ ತುಂಬ ಸುಖವಾದ ನಿದ್ರೆ ಬಂದಿತ್ತು ನನಗೆ ಅಂತ ಹೇಳ್ತೀವಿ. ಆ ಸುಖ ಏನು ಅಂತ ವರ್ಣನೆ ಮಾಡಲು ಸಾಧ್ಯವಿಲ್ಲ, ಅದಕ್ಕೆ ಅಕ್ಷರಗಳು ಇಲ್ಲ. ಇಷ್ಟು ವಿವರಣೆಯನ್ನ ತಿಳಿದುಕೊಂಡ ಮೇಲೆ ಜಗನ್ಮಾತೆ ನಮ್ಮ ಈ ಮೂರು ಅವಸ್ಥೆಗಳಲ್ಲಿ, ಅಂದರೆ ನಾವು ಎಚ್ಚರರಾಗಿರುವಾಗ, ಕನಸನ್ನು ನೋಡುತ್ತಿರುವಾಗ ಹಾಗೂ ಗಾಢವಾದ ನಿದ್ರೆಯಲ್ಲಿ ಇರುವಾಗ ನಮ್ಮಲ್ಲಿ ಚೈತನ್ಯ ರೂಪದಿಂದ ಇದ್ದು ಈ ಮೂರು ಅವಸ್ಥೆಗಳಿಗೆ ಅಮ್ಮ ಚೈತನ್ಯ ರೂಪದಿಂದ ಸಾಕ್ಷೀಭೂತಳಾಗಿ ಇರುತ್ತಾಳೆ, ನಮ್ಮನ್ನು ಬದುಕಿಸಿರುತ್ತಾಳೆ, ನಮ್ಮ ಜೀವನದ ಪ್ರತಿಯೊಂದು ಕ್ರಿಯೆಯನ್ನ ಅವಳೇ ನಡೆಸ್ತಾ ಇದ್ದಾಳೆ ಅಂತ. ನೋಡಿ, ಲೌಕಿಕವಾಗಿ ನಾವು ಹೇಳುವುದು ಉಂಟು, ನಾನು ನೋಡಿದೆ, ನಾನು ಕೇಳಿದೆ, ನಾನು ತಿಂದೆ, ನಾನು ಕೊಟ್ಟೆ, ಹೀಗೆ ಇತ್ಯಾದಿ.
ಇದೆಲ್ಲ ಜಾಗೃತಾವಸ್ಥೆಯ ವಿಚಾರ. ಹಾಗೆ ಮಲಗಿ ಎದ್ದು ಹೇಳ್ತೇವೆ, ನಾನು ಒಂದು ಸ್ವಪ್ನವನ್ನು ನೋಡಿದೆ, ಆ ಸ್ವಪ್ನದಲ್ಲಿ ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ವಿ, ಹೀಗೆಲ್ಲ ಏನೋ ಹೇಳ್ತೀವಿ. ಇನ್ನು ಮೂರನೆಯದಾಗಿ ಹೇಳುವಂಥದ್ದು ಈಗಾಗಲೇ ಹೇಳಿದಂತೆ ಬಹಳ ಒಳ್ಳೆ ನಿದ್ರೆ ಬಂತು, ಎಚ್ಚರವೂ ಇಲ್ಲ, ಸ್ವಪ್ನವೂ ಇಲ್ಲ, ಹಾಯಾದ ನಿದ್ರೆ. ಹೀಗೆ ಹೊರಳಿ ಎದ್ದು ನೋಡ್ತೇವೆ, ಎಂಟು ಗಂಟೆ ಆಗೋಗಿದೆ. ಇದು ಗಾಢಾವಸ್ಥೆ. ಇಲ್ಲಿ ನಾನು ಅಂತ ಮೂರು ಅವಸ್ಥೆಯಲ್ಲೂ ಹೇಳಿದ್ವಲ್ಲ, ಯಾರನ್ನು ಹೇಳ್ತಾ ಇದ್ದೀವಿ ಇಲ್ಲಿ? ನಾನು, ನಾನು ನೋಡಿದೆ, ನಾನು ಸ್ವಪ್ನವನ್ನ ಕಂಡೆ, ನಾನು ಸುಖವಾಗಿ ಮಲಗಿ ಎದ್ದೆ ಅಂತ ಹೇಳ್ತಾ ಇದ್ದೀವಲ್ಲ ಮೂರು ಅವಸ್ಥೆಯಲ್ಲಿ, ಅದು ಯಾರು? ಆ ನಾನು ಅನ್ನುವಂಥದ್ದು ಯಾರು ಅಂತಂದ್ರೆ ನಮ್ಮ ಎಲ್ಲ ಕರ್ಮಗಳನ್ನ ಸಾಕ್ಷೀಭೂತವಾಗಿ ನೋಡುತ್ತಿರುವ ಚೈತನ್ಯ ಸ್ವರೂಪಳೇ ಜಗನ್ಮಾತೆಯೇ ನಮ್ಮಲ್ಲಿ ಇದ್ದುಕೊಂಡು ಮೂರು ಅವಸ್ಥೆಗಳಿಗೆ ಸಾಕ್ಷಿಯಾಗಿದ್ದಾಳೆ. ಸರಿ, ಈಗೊಂದು ಪ್ರಶ್ನೆ. ಈ ಮೂರೂ ಅವಸ್ಥೆಗಳಲ್ಲಿ ಅವಳೇ ಇರುವುದರಿಂದ ಅವಳೇ ನಮ್ಮಿಂದ ಇನ್ನೊಬ್ಬರನ್ನ ನಿಂದಿಸ್ತಾ ಇದ್ದಾಳೆ, ಅವಳೇ ನಮ್ಮಲ್ಲಿ ನಿಂತು ಪ್ರೇರಣೆ ಮಾಡಿ, ಹೊಡಿ ಅವನಿಗೆ ಹೊಡಿ, ಇವನಿಗೆ ಮೋಸ ಮಾಡು ಅಂತ ಹೇಳ್ಕೊಡ್ತಿದ್ದಾಳೆ ಅಂತ ಹೇಳಬಹುದೇ ಅನ್ನುವ ಪ್ರಶ್ನೆ. ನೋಡಿ, ಒಂದು ಉದಾಹರಣೆಯನ್ನು ಗಮನಿಸಿ. ರಸ್ತೆಯ ಪಕ್ಕದಲ್ಲಿ ಒಂದು ದೀಪದ ಕಂಬ ಇದೆ. ಆ ದೀಪದಿಂದ ಬೆಳಕು ಬರ್ತಾ ಇದೆ. ಆ ಬೆಳಕಿನಲ್ಲಿ ಯಾರೋ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಪುಸ್ತಕವನ್ನು ಓದ್ತಾ ಇದ್ದಾನೆ, ಇನ್ನೊಬ್ಬ ಹೆಂಡ ಕುಡಿತಾ ಇದ್ದಾನೆ, ಇನ್ನೊಬ್ಬ ಏನೋ ವ್ಯಾಪಾರ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಏನೋ ಕಳ್ಳತನ ಮಾಡ್ತಾ ಇದ್ದಾನೆ, ಇನ್ನೊಬ್ಬ ಯಾರಿಗೋ ಏನೋ ದಾನ ಮಾಡ್ತಾ ಇದ್ದಾನೆ. ಹಲವಾರು ಕೃತ್ಯಗಳು ಒಂದೇ ಬೆಳಕಿನ ಅಡಿಯಲ್ಲಿ ನಡೀತಾ ಇರುತ್ತೆ. ಈಗ ಓದುತ್ತಿರುವವನಿಗೂ ವ್ಯಾಪಾರಸ್ಥನಿಗೂ ಹೆಂಡ ಕುಡುಕನಿಗೂ ಕಳ್ಳತನ ಮಾಡುವನಿಗೋ ದಾನ ಮಾಡುವನಿಗೋ ಇರುವಂಥದ್ದು ಒಂದೇ ದೀಪ, ಸಾಕ್ಷಿಯಾಗಿ ಎಲ್ಲವನ್ನ ನೋಡ್ತಾ ಇದೆ. ಆದರೆ ಆ ದೀಪಕ್ಕೆ ಈ ಓದುತ್ತಿರುವಂಥವನ ವಿದ್ಯೆಯಾಗಲಿ ಅಥವಾ ದಾನ ಮಾಡುತ್ತಿರುವನ ಆ ದಾನದ ಪುಣ್ಯವಾಗಲಿ ಅಥವಾ ಕಳ್ಳತನ ಮಾಡ್ತಾ ಇರುವಂಥ ಪಾಪವಾಗಲಿ ಬೆಳಕಿಗೆ ಅಂಟುವುದಿಲ್ಲ. ಹಾಗೆಯೇ ಜಗನ್ಮಾತೆ ಪ್ರತಿಯೊಂದು ಜೀವರಾಶಿಯಲ್ಲಿ ಕೇವಲ ಸಾಕ್ಷಿ ಚೈತನ್ಯಳಾಗಿ ಇರ್ತಾಳೆ. ಅದನ್ನೇ ಶ್ವೇತಾಶ್ವತರ ಉಪನಿಷತ್ತು ಹೇಳುವಂಥದ್ದು. ಏಕೋ ದೇವ ಸರ್ವಭೂತೇಷು ಗೂಢ ಸರ್ವವ್ಯಾಪಿ ಸರ್ವಭೂತಾಂತರಾತ್ಮ ಕಾರ್ಯಾಧ್ಯಕ್ಷ ಸರ್ವಭೂತಾದಿವಾಸ ಸಾಕ್ಷಿ ಚೇತ ಕೇವಲೋ ನಿರ್ಗುಣಶ್ಚ ಅಂತ.
ಹೇಗೆ ದೀಪ ಇರುವುದರಿಂದಲೇ ಈ ರಸ್ತೆಯಲ್ಲಿ ನಾನಾ ವಿಧದ ಕಾರ್ಯಗಳು ನಡೆಯುತ್ತಿದೆಯೋ ಹಾಗೆಯೇ ನಮ್ಮಲ್ಲಿಯೂ ಸಹ ಗೂಢವಾಗಿ ಶ್ರೀಮಾತೆ ಚೈತನ್ಯ ರೂಪದಿಂದ ಸಾಕ್ಷಿಯಾಗಿ ಕರ್ಮಾಧ್ಯಕ್ಷಳಾಗಿ ಇರುವುದರಿಂದಲೇ ನಮಗಿರುವಂಥ ಜಾಗ್ರತ, ಸ್ವಪ್ನ, ಸುಷುಪ್ತಿ ಎಂಬ ಮೂರು ಅವಸ್ಥೆಗಳೂ ನಡೆಯುತ್ತಿರುವಂಥದ್ದು. ಈ ಮೂರೂ ಅವಸ್ಥೆಗಳಿಗೂ ಜಗನ್ಮಾತೆ ಶ್ರೀಲಲಿತೆ ಸಾಕ್ಷಿಯಾಗಿದ್ದಾಳೆ ಚೈತನ್ಯ ರೂಪದಿಂದ ಅಂತ ಹೇಳುತ್ತಿದ್ದಾರೆ ಋಷಿಗಳು. ಆತ್ಮೀಯರೇ, ಅಂತಹ ಸಾಕ್ಷಿ ಚೈತನ್ಯಳು ಸರ್ವವ್ಯಾಪ್ತಳಾದಂಥ ಜಗನ್ಮಾತೆಗೆ ಶಿರಸ ಮನಸ ವಂದಿಸುತ್ತಾ ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮವನ್ನು ಚಿಂತನೆಯನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು. ನಮಸ್ಕಾರ.